ಭಾರತ ದೇಶದಲ್ಲಿ ಇಷ್ಟು ಸುಳ್ಳು ಹೇಳಿರುವಂತ ಒಬ್ಬ ಪ್ರಧಾನಮಂತ್ರಿಯನ್ನ ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತ ದೇಶ ಕಂಡಿಲ್ಲ. ಅವ್ರು ಕೊಟ್ಟಿರೋಂಥ ಗೌರವ ಎಲ್ಲವೂ ಕೂಡ ನಮಗೆ ಗೊತ್ತಿದೆ. ಹಂಗಾಗಿ ಇಡೀ ರಾಜ್ಯದ ಮಹಿಳೆಯರಿಗೆ ಮತ್ತು ಎಲ್ಲರಿಗೂ ಕೂಡ ನಾವು ಹೇಳ್ತೇವೆ, ಇವ್ರು ಎಂದೂ ಕೂಡ ಮನುಸ್ಮೃತಿಯ ಸಿದ್ಧಾಂತವನ್ನ ಜಾರಿ ಮಾಡೋಂಥವ್ರು. ಇವ್ರು ಹೇಳಂಥದ್ದು ಬಹುಶಃ ಬಿಜೆಪಿನಲ್ಲಿರುವಂಥ ಹೆಣ್ಮಕ್ಳು ಅದು ಹೆಂಗೆ ಅವ್ರನ್ನ ಒಪ್ಕೊಂಡು ಅವರು ನಮ್ಗೆ ಅದು ಅರ್ಥ ಆಗ್ತಿಲ್ಲ. ಯಾಕೆ ಆ ಮಾತನ್ನ ಹೇಳ್ತೀವಿ ಅಂತಂದ್ರೆ, ಸಂವಿಧಾನವನ್ನ ಅವರು ಕಡಿತಗೊಳಿಸ್ಲಿಕ್ಕೆ ಹೊಟ್ಟಿ ಹೊಟ್ಟಿರೋಂಥದ್ದು, ಸಂವಿಧಾನವನ್ನ ತಗೊಂಡೋಗಿ ಅಂತಂದ್ರೆ ಸುಮಾರು ಐದು ವರ್ಷಗಳಿಂದ ಕೂಡ ಶೋಷಿತ ವರ್ಗದ ಸಮುದಾಯಗಳ ಮುಖಂಡರುಗಳು ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಕೂಡ ಕೆಲಸ ಮಾಡ್ತಾ ಬಂದಿದೆ. ಈಗಾಗಲೇ ಮುಖಂಡರುಗಳು ಮಾತಾಡಿದಂಥ ಸಂದರ್ಭದಲ್ಲಿ ಹೇಳ್ದಂಗೆ ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಿಂದ ಹಿಡಿದು ಅವರ ಪ್ರಣಾಳಿಕೆಯಲ್ಲಿ ಮೊದಲಿಗೆ ಅವರು ಹೇಳ್ದಂಥದನ್ನ ಅಜೆಂಡಾಸನ್ನ ಬಿಟ್ಟು ಇನ್ನು ಬಾಕಿ ಎಲ್ಲವನ್ನೂ ಕೂಡ ಈ ದೇಶದಲ್ಲಿ ಮಾಡ್ತಾ ಬಂದಿರುವಂಥದ್ದನ್ನ ನಾವು ಕಂಡಿದ್ದೀವಿ. ಸೊ ಹಂಗಾಗಿ ಈ ದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಅದು ಮಹಿಳೆಯರ ವಿಚಾರ ಇರ್ಬೋದು, ಅದು ಯುವಜನರ ವಿಚಾರ ಇರ್ಬೋದು, ಅದು ಕೃಷಿಕರ ವಿಚಾರ ಇರ್ಬೋದು, ಶೋಷಿತ ಸಮುದಾಯಗಳ ವಿಚಾರ ಇರ್ಬೋದು, ಇವ್ಯಾವನ್ನೂ ಕೂಡ ಪರಿಗಣಿಸಿಲ್ಲ. ಬಹುಶಃ ಭಾರತ ದೇಶದಲ್ಲಿ ಇಷ್ಟು ಸುಳ್ಳು ಹೇಳಿರುವಂಥ ಒಬ್ಬ ಪ್ರಧಾನಮಂತ್ರಿಯನ್ನ ಸ್ವಾತಂತ್ರ್ಯ ಬಂದಾಗಿನಿಂದ ಭಾರತ ದೇಶ ಕಂಡಿಲ್ಲ. ರಾಜಕಾರಣ ಮಾಡೋಂಥ ಸಂದರ್ಭದಲ್ಲಿ ಏಳು ಬೀಳುಗಳು ಇವೆಲ್ಲವೂ ಕೂಡ ನಾವು ನೋಡ್ತೇವೆ. ಆದ್ರೆ ಇಡೀ ದೇಶದ ಜನಕ್ಕೆ ಸುಳ್ಳನ್ನ ಹೇಳಂಥದ್ದು, ಆಮೇಲೆ ಜೊತೆಗೆ ಬಂದು ಜನರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಪಾರ್ಲಿಮೆಂಟಲ್ಲಿ ಮಾತಾಡೋಂಥದ್ರನ್ನ ಅಥವಾ ಮೀಡಿಯಾ ಮುಖಾಂತರ ಮಾತಾಡೋದು ಬಿಟ್ಟು ನಾನು ಮನ್ ಕಿ ಬಾತಲ್ಲಿ ಮಾತಾಡ್ತೀನಿ ಅಂತಲೇ ಹೇಳಂಥವ್ರು. ಇನ್ನು ಎರಡನೇ ಪ್ರಶ್ನೆ, ಇವತ್ತು ನಾನು ಒಬ್ಬ ಮಹಿಳೆಯಾಗಿ ಹೇಳ್ತೇನೆ, ಇವತ್ತು ಯಾವ ಸರ್ಕಾರಗಳು ಕೂಡ ಮಹಿಳಾ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡಲಿಲ್ಲ ಅಂತೇಳಿ ನೀವು ಹೇಳುವಂಥ ಸಂದರ್ಭದಲ್ಲಿ ಮಹಿಳಾ ಮೀಸಲಾತಿ ಬಿಲ್ಲು ಇವ್ರು ಫಸ್ಟ್ ಗೌರ್ಮೆಂಟ್ ಬಂದಂಥ ಸಂದರ್ಭದಲ್ಲಿ ನಿಜವಾದಂಥ ಇವ್ರ ಕಾಳಜಿ ಇದ್ದಿದ್ರೆ, ಇವ್ರಿಗೆ ಅಷ್ಟು ಪ್ರೀತಿ ಇದ್ದಿದ್ರೆ ಅವತ್ತು ಆ ಕೆಲಸನ ಮಾಡ್ಬೋದಾಗಿತ್ತು. ಈಗ ಅದನ್ನ ಯಾಕೆ ತಗೊಂಬಂದಿದ್ದಾರೆ ಅಂತಂದ್ರೆ ಮಹಿಳೆಯರ ಓಟ್ಗಳನ್ನ ತಗೊಳ್ಳಿಕ್ಕೆ, ವೋಟ್ ಬ್ಯಾಂಕ್ ಮಾಡ್ಕೊಳ್ಳಿಕ್ಕೆ ಬಂದವ್ರೆ. ಆದ್ರೆ ಇವರ ತಂತ್ರಗಾರಿಕೆ ಇಡೀ ದೇಶದ ಮಹಿಳೆಯರಿಗೆ ಗೊತ್ತಿದೆ.